ಹಲೋ.
ಅಲ್ಲ, ಹೇಳಿ.
ನಮಸ್ತೆ ಅಣ್ಣ, ಹೇಳಿ ಅವರು ರಾಜೇಶ್ ಅಂತ.
ಹೇಳಿ ಹೇಳಿ.
ಒಂದು ವಿಡಿಯೋ ಮಾಡಬೇಕಿತ್ತು ಅಣ್ಣ, ಸ್ಕೂಲಿದು.
ಏನು ವಿಚಾರ?
ಟಾಯ್ಲೆಟ್ ರೂಮ್ ಕಟ್ಸಿ ಹೆಚ್ಚು ಕಮ್ಮಿ 6 ತಿಂಗಳ ಮೇಲಾಯಿತು, 6 ತಿಂಗಳು ವರ್ಷ ಆಯ್ತಾಯ್ತಾ, BC ಹಳ್ಳಿ ಹೈಸ್ಕೂಲು.
ಎಲ್ಲಿ? ಹಾಂ.
ಮತ್ತು ನೀರು ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ ಮಕ್ಕಳಿಗೆ.
ಹಾಂ ಹಾಂ.
ಸಂಪು ನೀರು ಕುಡಿಸ್ತಾ ಇದ್ದಾರೆ.
ಅಯ್ಯೋ.
ಹಾಂ.
ಆಮೇಲೆ?
ಅದೇ ನೀರು ಅಡುಗೆಗೂ ಅದೇ ನೀರು ಯೂಸ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ಹಾಂ, ಮತ್ತು ಟಾಯ್ಲೆಟ್
ಅಲ್ಲ ರೀ, 5 ರೂಪಾಯಿ ಕೊಟ್ರೆ 25 ಲೀಟ್ರ್ can ಬರುತ್ತಲ್ರಿ, ಯಾರ್ರೀ ಮುಟ್ಟಾಳ್ರಿ ಅವರು?
ತಂದು ಕೊಡುವಂಥ ಇದಿಲ್ವಲ್ಲ ಅಣ್ಣ ಅವ್ರಿಗೆ.
ಏನು ಮಾಡ್ತಾರೆ ಮತ್ತೆ ಡಿ ಗ್ರೂಪ್ನವ್ರು ಅವರು ಶಾಲೆಯಲ್ಲಿ?
ಅಯ್ಯೋ, ಅದ್ರ ಕತೆ ಯಾಕೆ ಕೇಳಾರಿ.
ಹಾಂ ಹಾಂ.
ಎಲ್ಕ ಟಾಯ್ಲೆಟ್ ರೂಮ್ಗೆಲ್ಲ ಬೀಗ ಹಾಕೊಂಡವ್ರೆ, ಅದು ಅನುದಾನಿತ ಎಲ್ಲ ರೆಡಿ ಆಗೈತೆ.
ಹಾಂ.
ಈ ಹುಡುಗರೆಲ್ಲ ಕೆಳಗಡೆ ಹೋಗ್ತಾರೆ ಬೈಲಿಗೆ.
ಎಲ್ಲಿ?
BC ಹಳ್ಳಿಲಿ ಹೈಸ್ಕೂಲು.
ಬೈಲಿಗೆ ಹೋಗುತ್ತಾ?
ಹಾಂ, ಬೈಲಿಗೆ ಹೋಗ್ತಾರೆ.
ಚಿಕ್ಕ ಮಕ್ಕಳು?
ಹಾಂ, ಮಾಮೂಲಿ ಹೈಸ್ಕೂಲ್ 8ರಿಂದ SLC ಮಕ್ಕಳು, ಕಾಲೇಜ್ ಮಕ್ಕಳು ಎಲ್ಲ.
ಅಯ್ಯೋ ಅಯ್ಯೋ. ಹಾಂ, ಪ್ರೌಢಶಾಲೆ.
ಹಾಂ, ಪ್ರೌಢಶಾಲೆ ಮಕ್ಕಳು.
ಹಾಂ ಹಾಂ. ಆಮೇಲೆ?
ಹೆಣ್ಮಕ್ಳಿಗೇನೋ ಐತೆ ಅಲ್ಲಿ.
ಹಾಂ.
ಅದೇ ಜವಾಬ್ದಾರಿ ಇಲ್ಲ, ಕುಡಿಯೋ ನೀರಿಗೆ ಇದು ಮಾಡಿದಿಲ್ಲ.
ಹ್ಞೂ.
ಸಂಪು ನೀರು ತೆಗೆದ್ರೆ ಅದನ್ನೇ ಕುಡಿಸೋದು, ಮತ್ತೆ ಅಡುಗೆಗೆ ಬಿಸಿ ಅಡುಗೆ ಊಟ ಯೋಜನೆಗೆ ಅದೇ ಅಡುಗೆ ಸಂಪು ನೀರೇ.
ಹಾಂ ಹಾಂ ಹಾಂ.
ಅದು ಎಷ್ಟು ದಿನ ಆಯ್ತು ತೊಳೆದು.
ಓಕೆ.
ನೀರಿನ ವ್ಯವಸ್ಥೆ ಇಲ್ಲ, ಮತ್ತೆ ಟಾಯ್ಲೆಟ್ ವ್ಯವಸ್ಥೆ.
ಅಲ್ಲ, ಅವ್ರು SDM sir ಏನು ಮಾಡ್ತಾವ್ರೆ?
ಯಾರು ಲೆಕ್ಕಕ್ಕೆ ತಗೊಳ್ತಾ ಇಲ್ಲ ಸರ್ ಇಲ್ಲಿ ಮಕ್ಕಳು.
ಹಾಂ.
ಹೆಂಗಾಗ್ಬಿಟ್ಟೈತೆ ಅಂದ್ರೆ ಸುಮ್ಮನೆ ಅದೇನೋ ಗುಂಪಲ್ಲಿ ಗೋವಿಂದ ಆ ಥರ ಆಗೋಗೈತೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನಿಮ್ಗೆ ವಿಚಾರ ತಿಳಿಸಿದ್ರೆ ಒಂದು ಸ್ವಲ್ಪ ಎಚ್ಚರಿಕೆ ತಗೊಳ್ತಾರೆ ಅಂದ್ಬಿಟ್ಟು ನಿಮ್ಗೆ ಕಾಲ್ ಮಾಡಿದೆ.
ಅಲ್ಲ, ಇತ್ತ ಸುದ್ದಿ ಮಾಡಿ ಅಂದ್ರೆ ಈ ಆಡಿಯೋನೇ ಒಂದು ಸುದ್ದಿ ಮಾಡ್ತೀನಿ ನಾನು.
ಮಾಡಿ ಮಾಡಿ, ಏನಿಲ್ಲ.
ಹೌದಾ? ಅಲ್ಲ, ಈಗ ನೋಡಿ, SDMC ಅಧ್ಯಕ್ಷರು ಇರ್ತಾರೆ, ಸದಸ್ಯರು ಇರ್ತಾರೆ, ಮತ್ತೆ ಅವ್ರ ಮಕ್ಳೆಲ್ಲ ಅಲ್ಲಿಗೆ ಬರ್ತಾರಲ್ರಿ.
ಹಾಂ, ವಿಡಿಯೋ. ಯಾರು ಕೇರ್ಲೆಸ್ ಸರ್ ಎಲ್ಲ.
ಜನಪ್ರತಿನಿಧಿ ಮಕ್ಕಳು ಬರ್ತಾರೆ, ಅಥವಾ ಅವ್ರ ಮಕ್ಕಳೆಲ್ಲ ಕಾನ್ವೆಂಟ್ ಕಳಿಸ್ತಾರ ಸರ್ಕಾರಿ ಶಾಲೆ ಬಿಟ್ಬಿಟ್ಟು?
ಎಲ್ಲಾರು. ಇಲ್ಲ ಇಲ್ಲ, ಬರ್ತಾರೆ ಎಲ್ರು.
ಹಾ. ಅಲ್ಲ, ಓನ್ಲಿ ಅಲ್ಲಿ ಸಿಹಳಿ ಗ್ರಾಮದಲ್ಲಿ ಅಂತ ಗ್ರಾಮಸ್ಥರು ಕೇಳ್ಬೇಕು ತಾನೆ?
SDM ಪಾಪ ಅವ್ರಿಗೆ ಏನ್ ಗೊತ್ತು ಸರ್, ಈಗ ಊರಲ್ಲಿ ಪಾಪ ಅವ್ರ ಮಕ್ಳು ಕಳಿಸ್ತಾರೆ.
ಹಾ ಹಾ.
ಈಗ ಅವ್ರು ಏನೋ ಅವ್ರ ಕೆಲಸಗಳು ಇರ್ತವೆ, ಅವ್ರೇನ್ ದಿನ ಹೋಗಿ ನೋಡಕೈತಿ, SDMC ಅವ್ರು ನೋಡ್ಕೊಬೇಕಾದ ಅದನ್ನೆಲ್ಲ.
ಆಮೇಲೆ ಇನ್ನೊಂದು ಮಾದರಿ ಗ್ರಾಮ ಅಂತ ನಾನು ಹೇಳ್ತಾ ಇರ್ತೀನಿ ಸಿಹಳಿ ಬಗ್ಗೆ. ಇಲ್ಲಿ ನೋಡ್ರಿ, ಈ ತರ ವ್ಯವಸ್ಥೆ ಇದೆಯಲ್ಲ ಶಾಲೆನಲ್ಲಿ.
ನೀವೇ ಬನ್ನಿ, ಒಂದ್ ಸ್ವಲ್ಪ ವಿಸಿಟ್ ಕೊಡಿ.
ಅಲ್ಲಿಗೆ ಇನ್ನೊಂದು ಅನುದಾನಿತ ಯಾವ್ದೋ ಇದೆ ಅಂತ ಹೇಳಿದ್ರಲ್ಲ, ಅನುದಾನ ಆಗಿದೆ ಅಂತ ಇದು ಟಾಯ್ಲೆಟ್ದು.
ಅದು ಇದ್ರದ್ದು ಸರ್, ಕೆಳಗಡೆದು ಆಗೈತೆ, ಅದು ಯೂಸ್ ಮಾಡ್ತಾ ಇಲ್ಲ, ಹೆಚ್ಚು ಕಮ್ಮಿ 6 ತಿಂಗಳು ಮೇಲಾಯ್ತು.
ಎಲ್ಲಿ ಕೆಳಗಡೆ ಮಾಡಿರೋದು? ಶಾಲೆ ಎಲ್ಲಿರೋದು?
ಶಾಲೆಯಿಂದನೇ ಕೆಳಗಡೆ ಫೀಲ್ಡ್ ಐತೆ.
ಶಾಲೆ ಎಲ್ಲಿರೋದು?
ಹೈಸ್ಕೂಲ್ ಹತ್ರನೇ.
ಎಲ್ಲಿ?
ಮೇನ್ ರೋಡಲ್ಲಿ ಸಿಗುತ್ತಲ್ಲ ಸರ್, ಫಸ್ಟ್ ಒನ್.
ನಾವು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬರುತ್ತಲ್ಲ ಅದು?
ಹಾಂ, ಅದೇ.
ಹಾ ಹಾ ಹಾ.
ಅವರು ಕಾಲೇಜವ್ರು ಹೋಗಿ ಎಲ್ಲರೂ ಹುಡುಗರೆಲ್ಲ ಹೋಗಿ PDOಗೆಲ್ಲ ಅರ್ಜಿ ಕೊಟ್ಟಿದ್ದಾರೆ, ನೀರಿಲ್ಲ ನಮ್ಗೆ, ಕುಡಿಯೋ ವ್ಯವಸ್ಥೆ ನೀರಿಲ್ಲ ಅಂತ.
ಹಾ ಹಾ ಹಾ.
ಆದರೂ ಅವರು ಏನೋ PDO ಅಂತ ಆಗಲಿ ಸೆಕ್ರೆಟರಿ ಅಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹಾ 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 ಹಾ.
PDOದೇ. ಹಾಂ, ಅವರು ಯಾರು ರೆಸ್ಪಾನ್ಸ್.
ಈಗ ಮನೋರ, ಈಗ ನಿಮ್ಮ ಹೆಸರು ಗೊತ್ತಾಗಿಲ್ಲ ನನಗೆ.
ಹಾಂ ಹಾಂ, ರಾಜೇಶ್ ಅಂತಾನೆ.
ರಾಜೇಶ್ವರ.
ಹ್ಞೂ.
ಈಗ ಇದು ಇಷ್ಟೆಲ್ಲ ವ್ಯವಸ್ಥೆ ಅವ್ಯವಸ್ಥೆ ಮಾಡಿಕೊಂಡು ಹೆಂಗೆ ಅಲ್ಲಿ ಪ್ರಾಂಶುಪಾಲರು ಪ್ರಿನ್ಸಿಪಾಲ್ಗಳೆಲ್ಲ ಏನ್ ಮಾಡ್ತಾವ್ರೆ ಮತ್ತೆ?
ಸರ್, ಪ್ರಿನ್ಸಿಪಲ್ ತಗೊಂಡು PDOಗೆ ಅರ್ಜಿ ಕೊಟ್ಟಿದ್ದಾರೆ.
ಹಾ ಹಾ.
ಅವರು ರೆಸ್ಪಾನ್ಸ್ ಮಾಡಿಲ್ಲ. ಅವ್ರು ಸುಮಾರು ಜನ ಎಲ್ಲರನ್ನು ಕರ್ಕೊಂಡೋಗಿ ಅರ್ಜಿ ಕೊಟ್ಟಿದ್ದಾರೆ.
ಹಾಂ ಹಾಂ.
ಮತ್ತೆ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಧಿಕಾರಿಗಳು.
ನನಗೆ PDO ನಂಬರ್ ಕಳಿಸಿ, ನಿಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಂಬರ್ ಕಳಿಸಿ, SDMC ಅಧ್ಯಕ್ಷ ನಂಬರ್ ಇದ್ರೆ ಕಳಿಸಿ, ಅಥವಾ ಸದಸ್ಯರಿದ್ರೆ ನಂಬರ್ ಇದ್ರೆ ಕಳಿಸಿ, ಆ ಶಾಲೆ ಮತ್ತೆ ಕಾಲೇಜು ಪ್ರಿನ್ಸಿಪಾಲ್ದು ಅಥವಾ HM ಇದ್ರೆ ಕಳಿಸ್ಕೊಡಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಆಯಿತು ಸರ್, ಎಲ್ರನ್ನೂ ಕಳಿಸ್ಕೊಡಿ.
ಇದು ಸುದ್ದಿ ಕೂಡ ಮಾಡ್ತೀನಿ.
ಆಯಿತು ಸರ್.
ಅಲ್ಲ, ಈಗ ಒಳ್ಳೊಳ್ಳೆ ಜನಪ್ರತಿನಿಧಿ ಇದ್ದೀರ ಸೇಳಿ ಗ್ರಾಮದಲ್ಲಿ, ನೆಕ್ಸ್ಟು ಬನ್ನೂರು ಹೋಬ್ಳಿ ಹೆಡ್ ಕ್ವಾರ್ಟರ್ ಅದು.
ಹೌದು ಹೌದು, ಅದನ್ನೇ ನಿಮಗೆ ವಿಷಯ ಮಾಡಿಸಿದ್ರೆ ನೀವೆಲ್ಲ ಏನೋ ಒಂದು ಮಾಡ್ತೀರ ಅಂದ್ಬಿಟ್ಟು ಮಾಡಿದೆ.
ಆ ಅಲ್ಲ, ಇದು ನಾಚಿಕೆಗೇಡ್ ಕೆಲಸ ಇದು.
ನಮಗೆ ಹೇಳ್ಕೊಳಕ್ ನಾಚಿಕೆ ಆಯ್ತದೆ.
ಅಲ್ಲ, 5 ರೂಪಾಯಿ ಕೊಟ್ರೆ DK Shivakumar ಅವರು ಹಾಕಿರೋ ಪ್ಲಾಂಟಲ್ಲಿ ನೀರು ಸಿಗುತ್ತೆ.
ಹೌದು, ಇಲ್ಲಿ ಐತೆ, ನಮ್ಮೂರ್ಲೂ ಐತೆ ಅದು.
ಹಾಂ
ಆದ್ರೆ ಇವ್ರು ಯಾರು ಯೂಸ್ ಮಾಡಿಲ್ಲ, ಅದನ್ನ ತಂದಿಲ್ಲ, ಬೇಕಾ ಬಿಟ್ಟು ದಿನ ಯಾರು ಹೋಗ್ತಿರ್ತಾರೆ ಅನ್ನುವಂಥದ್ದು ಇದು.
ಹಾಂ ಹಾಂ ಹಾಂ. ಅಲ್ಲ, ಇವರೆಲ್ಲ ಏನ್ ಮಾಡ್ತಾರೆ ಹಂಗಾರೆ?
ಆಮೇಲೆ
EOಗಳು BOಗಳೆಲ್ಲ ಏನ್ ಮಾಡ್ತಾರೆ ಅವರು?
ನಿಮ್ಗೆ ಹೇಳ್ತಾ ಇಲ್ವ, ಯಾವತ್ತ ಒಂದಿನ ಬರ್ತಾರೋ ಹೋಗ್ತಾರೆ ಅಷ್ಟೇ ಅವರು.
ಹಾಂ ಹಾಂ ಹಾಂ.
ಅದೆಲ್ಲ ಅವ್ರು ಇದು ಮಾಡ್ತಾರ.
ಅಲ್ಲ ನೋಡಿ, ನೀವೊಬ್ರು ಗ್ರಾಮಸ್ಥರಾಗಿ ಪಾಪ ಅಷ್ಟು ಮಕ್ಕಳ ಜವಾಬ್ದಾರಿ ತಗೊಂಡು ನೀವು ನಿಷ್ಠುರಾಗಿ ನಮಗೂ ಸುದ್ದಿ ಕೊಡ್ತಾ ಇರಲ್ಲ, ಅದೊಂದು ಖುಷಿ ಆದಂತ ವಿಚಾರ.
ಮಕ್ಳಿಗೆ ನೀರು ಕುಡಿ ಅದನ್ನೇ ನಾವು ಸುಮಾರು ದಿನ ಯೋಚನೆ ಮಾಡಿದೆ, ನಾವು ಇವತ್ತೆಲ್ಲ ನಾಳೆ ರೆಡಿ ಮಾಡ್ತಾರೆ ಅನ್ನೋದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಈಗ ನಾವೇನ ಮಾಡೋಕೆ ನಮ್ಗೆ ಆಗದೆ ಇರೋದಕ್ಕೆ ಮಾಡಿದ್ರು ಅನ್ನುವಂಥದ್ದು ಬರ್ತದೆ ಇಲ್ಲಿ SMC ಅವರು.
ಅಲ್ಲ ರೀ, ಸಾರ್ವಜನಿಕ ಕೆಲಸ ಯಾವ ಮನೆಗೇನ ಅನ್ನ ಉಣ್ಣಕ್ ಹೋಗ್ಬೇಕಾಗಿಲ್ವಲ್ಲ.
ಏನ್ ನಾವೇನ್ ತಲೆ ಕೆಡ್ಸ್ಕೊಳಲ್ಲ, ಹೇಳದ್ದು ನಿಮ್ಗೆ.
ಹ್ಮ್ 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 ಹ್ಮ್.
ಈಗ ರಾಜಕೀಯ ಅಂತ ಇರ್ತದಲ್ಲ, ಆಳದ್ದು ರಾಜಕೀಯದಲ್ಲಿ ಹಿಂಗ್ ಮಾಡಿದ್ರಲ್ಲ, ನಾವು ಹಂಗೆಲ್ಲ ಕೇಳ್ದೆ.
ಅಲ್ಲ, ರಾಜಕೀಯ ಅಂದ್ರೆ ಅವ್ರು 5 ವರ್ಷಕ್ಕೊಂದು ರಾಜಕೀಯ ಮಾಡಿದ್ರೆ, ಇನ್ನು 5 ವರ್ಷ ಇವ್ರು ಅವ್ರು ಭಿಕ್ಷೆ ಬಿಡ್ಬೇಕಲ್ಲ, ಚೇಲಾಗಳು ಬಕೆಟ್ ಹಿಡಿಬೇಕಲ್ಲ.
ಹಾ, ಅದನ್ನ ಅದಕ್ಕೆ ನಿಮ್ಗೆ ವಿಷಯ ತಿಳಿಸಿದ್ರೆ ಒಂದ್ ಸ್ವಲ್ಪ ಮೀಡಿಯಾದಲ್ಲಿ ಇದ್ ಮಾಡಿದ್ರೆ.
ಖಂಡಿತ ಇದೊಂದು ಆಡಿಯೋ ಸುದ್ದಿ ಮಾಡ್ತೀನಿ. ಆ ಶಾಲೆದು ಏನೋ ಫೋಟೋ ಗೀಟೋ ಇದ್ರೆ ಕಳಿಸಿ ನನಗೆ.
ಹಾ, ಕಳಿಸ್ತೀನಿ ಸರ್, ಈಗಲೇ ಕಳಿಸ್ತೀನಿ.
ಹಾ, ಕಳಿಸಿ, ಇಲ್ಲಾಂದ್ರೆ ನೆಟ್ಟಲ್ಲಿ ತಗೋತೀನಿ ನಾನು. ಮತ್ತೆ ಸಂಬಂಧಪಟ್ಟಂತ
ಆಯ್ತಾಯ್ತು, ಇಲ್ಲ ಅದು ಟಾಯ್ಲೆಟ್ ರೂಮ್ದು ಬೀಗ ಹಾಕಿರೋದೆಲ್ಲ ಈಗಲೇ ಕಳಿಸ್ತೀನಿ.
ಕಳಿಸಿ. ಆಮೇಲೆ ಇನ್ನೊಂದು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆಲ್ಲ ಕಳಿಸ್ತೀನಿ ಇದನ್ನ, ಅವ್ರ ವೆಬ್ಸೈಟ್ಗೆ, ಶಿಕ್ಷಣ ಮಂತ್ರಿಯ ವೆಬ್ಸೈಟ್ ಕೂಡ ಕಳಿಸ್ತೀನಿ ಇದನ್ನ.
ಹ್ಮ್,
ಇವ್ರ ಅನುದಾನ ತಗೊಂಡು ಏನ್ ಮಾಡ್ತಾರೆ ಹಂಗಾರೆ?
ಸರಿ ಸರಿ ಅಣ್ಣ, ಆಯ್ತು ಆಯ್ತು, ನಿಮ್ಗೆಲ್ಲ ಕಳಿಸ್ಕೊಡ್ತೀನಿ ನಾನು ಈಗಲೇ.
Thank you, thank you. ಕಳಿಸಿ ಸರ್ ಈಗಲೇ.
ಆಯ್ತು ಆಯ್ತು ಅಣ್ಣ, ಆಯ್ತು.
Thank you.
ನಾವು ಹಂಗೂ ರವಿಯವ್ರಿಗೆ ಫೋನ್ ಮಾಡಿದೆ.
ನಾನು ಮೈಸೂರಿನಲ್ಲಿ ಒಂದು ನಮ್ದು ಆಫೀಸ್ ಮಾಡಿದೀವಿ, ಪತ್ರಿಕೆ ಆಫೀಸು, ಅಲ್ಲಿದ್ದೀನಿ ನಾನು.
ಹಾಂ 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 ಹಾಂ.
ಹಾಗಾಗಿ
ನೀವು ನಮ್ಮನ್ನ ನೋಡಿರ್ತೀರ, ಅದು ಪರಿಚಯ ಇಲ್ಲ ನಿಮ್ಗೆ ಅಷ್ಟೇ ಇದು ಸರ್.
ನೋಡಿರ್ತೀನಿ ರಾಜೇಶ್ ಅವರೇ, ನಮ್ಗೆ ಸಾರ್ವಜನಿಕವಾದ ಒಳ್ಳೇದಾಗ್ಲಿ, ಕಳಿಸಿ ಸಂಬಂಧಪಟ್ಟಂತ.
ಹೌದೌದು, ನಾವು ಹಂಗೂ ರವಿ ಅವ್ರಿಗೆ ನಮ್ಮ ತಾಲೂಕು ಅಧ್ಯಕ್ಷರಿಗೆ ಮಾಡುವ ಅಂದ್ಬಿಟ್ಟು ಮಾಡಿದವ್ರು, ಫೋನ್ ಸ್ವಿಚ್ ಆಫ್ ಬಂತು.
ಯಾರವರು ಏನು?
ಅದೇ ರವಿ ಇದೆ ನಮ್ಮ ಕಬ್ಬು ಬೆಳೆಗಾರರ ಇದು, ಅವ್ರಿಗೆ ಫೋನ್ ಮಾಡಿದ್ರೆ ನಿಮ್ಮ ಹಾಂ ಹಾಂ ಅದಕ್ಕೆ ಮಾಡುವ ಅಂದ್ಬಿಟ್ಟು ಮಾಡಿದೆ.
ಹ್ಮ್ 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 ಹ್ಮ್. ರೈತ ಸಂಘಟನೆಯವ್ರಿಗೆ. ಓಕೆ, ಆಯ್ತು. ಇಲ್ಲ ಇಲ್ಲ, ಇದು ಫಸ್ಟು ಸುದ್ದಿ ಪ್ರಚಾರ ಆಗ್ಬೇಕು, ಆಮೇಲೆ ಸಂಘಟನೆಗಳು ಬರ್ಲಿ.
ಹೌದು ಹೌದು ಹೌದು. ನಾನು ಹೇಳೋದೇನು ಅಂತಂದ್ರೆ, ನೀವು ಫ್ರೀಯಾಗಿದ್ದಿದ್ರೆ ಇಲ್ಲಿ ಬಂದು ಅದನ್ನು ಡೈರೆಕ್ಟ್ ವಿಡಿಯೋ ಮಾಡ್ಬೋದಿತ್ತು.
ಆಯ್ತಾ? ಹ್ಮ್. ಇಲ್ಲ, ನಾನು ಇಜ್ಜೆ ನೀವು ಫೋನ್ ಮಾಡಿದಾಗ ನಾನು ಇವಾಗ ಒಂದು ಪ್ರೆಸ್ ಮೀಟ್ ಇದೆ, ನಮ್ಮ ಆಫೀಸಲ್ಲೇ ಇದೆ, ಹಂಗಾರಿಗೆ ಬಂದಿದ್ದೀನಿ ನಾನು.
ಹಾಂ ಹಾಂ.
ಟ್ರೈನ್ ಸೌಂಡ್ ಕೇಳಿಸ್ತಿರ್ಬೇಕು ನಿಮ್ಗೆ.
ಇಲ್ಲ ಆಯ್ತು, ಮುಗಿಸ್ಕೊಳ್ಳಿ ಸರ್ ನೀವು. ನಾಳೆ ನಾಳಿದ್ದು ಬರ್ತೀನಿ.
ಮೈಸೂರಲ್ಲಿ ಇದ್ದೀನಿ ನಾನು, ಮೈಸೂರು ಆಫೀಸಲ್ಲಿ ಇರ್ತೀನಿ ನಾನು ಯಾವಾಗ್ಲೂ.
ಹೌದು, ನಾಳೆ ನಾಳಿದ್ದೇನೋ ಫ್ರೀ ಆಗಿದ್ರು ಬನ್ನಿ.
ಬಂದ ಖಂಡಿತ. ನಾನು ನಿನ್ನೆ ಫ್ರೀ ಇದೆ, ನೀವು ಫೋನ್ ಮಾಡಿದ್ರೆ ಬನ್ನೂರಿಗೆ ಬಂದಿದ್ದೆ.
ಹಾಂ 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 ಹಾಂ.
ಇನ್ನು ಮತ್ತೆ ನಾನು 5ನೇ ತಾರೀಕೆ ಬರೋದು. ಖಂಡಿತ ಇದೊಂದು ಸುದ್ದಿ ಮಾಡ್ತೀನಿ.
ಆಯಿತು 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 ಸರ್, ಆಯಿತು, ನಾನು ಕಳಿಸ್ಕೊಡ್ತೀನಿ.
Thank you, thank you, thank you.
ಆಯ್ತು ಸರ್.